ಸರ್, ಇನ್ನೊಂದು ಮುಖ್ಯವಾದ ಪ್ರಶ್ನೆ.
ಹ್ಞೂ
ಸೊ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ahara paddati ಬಗ್ಗೆ ಒಂದು ಹೆಚ್ಚಿನ ಕಾಳಜಿ ಇದೆ ಮತ್ತು ಅದರಲ್ಲಿ ಸಾಕಷ್ಟು ವೆರೈಟಿಯಾಗಿ ಜನಗಳಿಗೆ ಒಂದು ಮಾಹಿತಿ ತಿಳಿಸ್ತಾರೆ. ಪ್ರತಿ ಸರಿ ದಿನಕ್ಕೆ ಇಷ್ಟೇ ಊಟ ಇರಬೇಕು, ಇಷ್ಟೇ ನೀರು ಕುಡಿಬೇಕು, ಇವೆಲ್ಲ ಒಂದು ಕಂಡೀಷನ್ಸ್ ಥರನೇ ಕಾಣಿಸುತ್ತೆ.
ಹ್ಞೂ
ಅದರಲ್ಲಿ ಒನ್ ಟೈಮು ಇಲ್ಲ ಎರಡು ಟೈಮ್ ಸ್ವಲ್ಪ ಗ್ಯಾಪ್ ಕೊಟ್ಟರೆ ಇಲ್ಲ ಲೇಟಾಗಿ ಊಟ ಮಾಡಿದ್ರೆ ಅದು ಗ್ಯಾಸ್ಟ್ರಿಕ್ ಶುರು ಆಗುತ್ತೆ, ಅದರಿಂದ ಮತ್ತೇನೋ ಬೇರೆ ತೊಂದರೆಗಳು ಫಿಸಿಕಲಿ, ಇದೆಲ್ಲ ಒಂದಷ್ಟು ನಮ್ಮ ತಲೆಗಳಲ್ಲಿ ಇದ್ದಾವೆ.
ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ ಹೌದು ಹೌದು ಹೌದು. ಹ್ಞೂ
ಇವುಗಳನ್ನ ಸಾಕಷ್ಟು ದೊಡ್ಡ ಮಟ್ಟದಲ್ಲೇ ಪ್ರಮೋಷನ್ ಆಗ್ತಾ ಇದೆ ಈ ವಿಚಾರ. ಸೊ ಇದ್ರ ಬಗ್ಗೆ ಈ ಗ್ಯಾಸ್ಟ್ರಿಕ್ಕು ಇವೆಲ್ಲನೂ ಇದರಿಂದ ಸದ್ಯ ಓಕೆನಾ ಇದು?
ಹೌದು ಹೌದು.
ಯಾಕಂದರೆ ಕೆಲವರೊಬ್ಬೊಬ್ರು ಹೇಳ್ತಾರೆ ಊಟ ಬಂದು ಕೆಲವರು ಸಾಧನೆಗಳು ಮಾಡೋ ಟೈಮ್ನಲ್ಲಿ ಸಾಕಷ್ಟು ದಿನಗಳುಗಟ್ಟಲೆ ಊಟ ಮಾಡದೆ ಸಾಧನೆಗಳಲ್ಲಿ ಇದ್ಬಿಡ್ತಾರೆ, ನೀರು ಅದು ಇದು ಸಣ್ಣ ಪುಟ್ಟ ಏನೋ ಕುಡ್ಕೊಂಡು.
ಕರೆಕ್ಟ್.
ಸೊ ಅಂಥವಕ್ಕೆ ಕಂಪೇರ್ ಮಾಡಿಕೊಂಡು ನಾವೀಗಿಂದ ರೆಗ್ಯುಲರ್ ಲೈಫಲ್ಲಿ ನಾವು ಪ್ರತಿ ದಿನಕ್ಕೆ 3 ಸರಿ ಊಟ ಇಲ್ಲ 4 ಸರಿ ಊಟ ಇದೇನು ಪದ್ಧತಿ ಇಟ್ಕೊಂಡಿದ್ದೀವಿ. ಸೊ ಇದು ಎಷ್ಟರ ಮಟ್ಟಿಗೆ ಇದು ಸರಿ ಅನಿಸುತ್ತೆ, ಇಲ್ಲ ಇದು ಕರೆಕ್ಟ್ ಇದೆಯಾ? ಇದ್ರ ಬಗ್ಗೆ ಒಂದು ಒಳ್ಳೆ ಜ್ಞಾನ ನಿಮ್ಮಲ್ಲಿದೆ, ಅದನ್ನು ತಿಳಿಸಿ ಸರ್.
ಸರಿ ನೋಡಿ ವೀಕ್ಷಕರೇ, ಈಗ ನೋಡಿ ಪ್ರತಿಯೊಂದೂ ನಾವು ದಿನನಿತ್ಯ ಪಾಲನೆ ಮಾಡ್ಕೊಂತ ಹೋದರೆ ಒಳ್ಳೆಯ ahara paddati ಆಗಿರ್ಬೋದು, ಮತ್ತು ನಾವು ಕೆಲವೊಂದು ಜನರಲ್ ಆಗಿರೋ ಈಗ ಪ್ರತಿಯೊಬ್ಬರಿಗೆ ನಾವು ವಯಸ್ಸಾದವರಿಗೆ ಜಿಮ್ಮಿಗೆ ಹೋಗಿ ಅಂತ ಹೇಳಲಿಕ್ಕಾಗಲ್ಲ, ಅವರಿಗೆ ನಾವು ವಾಕಿಂಗ್ ಹೋಗಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ವಾಕಿಂಗ್ ಚಿಕ್ಕ ಮಕ್ಕಳದ್ದು ಹಿಡಿದು ಏಜ್ ಆದವ್ರಿಗೂ ವಾಕಿಂಗ್ ಮಾಡ್ಬೋದು.
ಹೌದು.
ಆ ಥರ ahara paddati ಮತ್ತು ಈ ನಾರ್ಮಲ್ ಆಗಿರೋ ಮಿನಿಮಮ್ ಎಕ್ಸಸೈಸ್ ಅಂತ ಕರೆಯೋದಂದರೆ ವಾಕಿಂಗು.
ಹ್ಞೂ
ಇದನ್ನು ನಾವು ಯಾವ ರೀತಿ ಮಾಡ್ಕೊಂಡು ಹೋದರೆ ನಮಗೆ ಈ ಯಾವುದು ಗ್ಯಾಸ್ಟ್ರಿಕ್ ತೊಂದರೆ ಇರ್ಬೋದು.
ಹ್ಞೂ.
ನೋಡಿ, ಗ್ಯಾಸ್ಟ್ರಿಕ್ಕನ್ನು ಇತ್ತೀಚೆಗೆ ಸೀರಿಯಸ್ ಆಗಿ ತೊಗೊಳ್ತಾ ಇದ್ದಾರೆ. ಯಾಕೆ ಅಂದರೆ ಗ್ಯಾಸ್ಟ್ರಿಕ್ ಶುರು ಆದರೆ ಫಸ್ಟ್ ಹೊಟ್ಟೆ ಉಬ್ಬರದ, ಹೊಟ್ಟೆ ನೋವು ಒಂದೇ ಅಲ್ಲದೆ ಅದೇನಾಗತ್ತೆ, ಗ್ಯಾಸ್ ಮೇಲೆ ಬರುತ್ತೆ.
ಹೌದು. ಹ್ಞೂ ಹ್ಞೂ.
ಮೇಲೆ ಹೋದಾಗ ಹೋದಾಗ ಎದೆ ಉರಿ ಬರೋದಕ್ಕೆ ಶುರು ಆಗುತ್ತೆ ಅವ್ರಿಗೆ.
ಹೌದು ಹೌದು.
ಆಮೇಲೆ ಕೆಲವೊಬ್ಬರಿಗೆ ಇನ್ನೂ ವಿಪರೀತ ಆದಾಗೆ ತಲೆನೋವು ಶುರು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಗ್ಯಾಸ್ಟ್ರಿಕ್ಕನ್ನು ನೆಗ್ಲೆಕ್ಟ್ ಮಾಡಿದ್ರೆ ಹೊಟ್ಟೆ ನೋವಿಂದ ಹಿಡಿದು ಎದೆ ಉರಿಯಿಂದ ಹಿಡಿದು ತಲೆವರೆಗೂ ಬಂದುಬಿಡತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಏನಾಗತ್ತೆ, ಇದನ್ನು ಯಾಕಾಗತ್ತೆ ಅಂತ ಒಂದು ನಾವು ಸುಮ್ಮನೆ ಒಂದು ಬ್ರೀಫಾಗಿ ಹೇಳ್ತೀನಿ.
ಹ್ಞೂ
ಈಗ ಫಸ್ಟು ಡೈಲಿ ನಾವು ಒಂದು 3 ಟೈಮ್ ಊಟ ಮಾಡ್ತೀವಿ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಬೆಳಗ್ಗೆ ಎಷ್ಟು ಸಮಯ, ಸಂಜೆ ಎಷ್ಟು ಸಮಯ, ಮಧ್ಯಾಹ್ನ ಎಷ್ಟು ಸಮಯ, ಸಂಜೆ ಎಷ್ಟು ಸಮಯ ಅಂತ ಮಾಡ್ತೀವಿ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಬೆಳಗ್ಗೆ ಮಧ್ಯಾಹ್ನ ಸಮಯಕ್ಕೆ ನಾವು ದಿನ ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಅನುಕೂಲ ಆಗಿದ್ದು ಪ್ರಿಫರೇಬಲಿ ಬೆಳಗ್ಗೆ ಮಾರ್ನಿಂಗು 6 to 7, ಮಧ್ಯಾಹ್ನ 12 to 1 or 12:30 to 1:30, in 6 evening.
ಹ್ಞೂ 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 ಹ್ಞೂ
ನೋಡಿ, ಆಹಾರ ಪದ್ಧತಿ ಹೇಗಿರಬೇಕು ಅಂತಂದರೆ ರಾತ್ರಿದು ಎಸ್ಪೆಷಲಿ ನಾವು ಹಾಸಿಗೆಗೆ ಹೋಗಿ ಮಲಗೋಗಿಂತ ಒಂದು 1 or 2 hour gap ಇರಬೇಕು.
ಹ್ಞೂ ಹ್ಞೂ
ಸೊ 6:30 ಅವರು ಸಪೋಸ್ 9 ಗಂಟೆಗೆ ಮಲಗ್ತಾರೆ ಅಂತ ಇಟ್ಕೊಳ್ಳಿ, ಅವರು 6:30 to 7:30 ಒಳಗಡೆ ಊಟ ಆಗಿರಬೇಕು ಸಂಜೆದು.
ಹ್ಞೂ ಹ್ಞೂ. ಓಕೆ.
ಆ ಥರ ಮಾಡೋದ್ರಿಂದ ಏನಾಗುತ್ತೆ ಬೆನಿಫಿಟ್ ಅಂತಂದರೆ, ಒಂದು ತಿಂದಿರೋದು ಚೆನ್ನಾಗಿ ಜೀರ್ಣ ಆಗುತ್ತೆ, ಅವರಿಗೆ ಈಗ ಎಸಿಡಿಟಿ ಗ್ಯಾಸ್ಟ್ರಿಕ್ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ ಡೈಜೆಸ್ಟ್ ಆದಮೇಲೆ ಮಲಗಿದರೆ ಅದು ತೊಂದರೆನೂ ಆಗಲ್ಲ.
ಹ್ಞೂ.
ಇನ್ನು ಈಗ ಸಪೋಸ್ ಬೆಳಗ್ಗೆ ಮಾಡಿದ್ವಿ, ಮಧ್ಯಾಹ್ನ ನಮ್ಗೆ ಏನಾಗುತ್ತೆ, ಈಗ ನೀವು ಹೇಳಿದ್ರಿ ಯಾವುದೋ ಒಂದು ಸಾಧನೆ ಮಾಡುವಾಗ ಅವ್ರಿಗೆ ಎಷ್ಟೋ ದಿನ ಊಟ ಬಿಡುತ್ತಾರೆ ಅಂತ.
ಹೌದು.
ನೋಡಿ, ನಮ್ಗೆ ಏನಾಗುತ್ತೆ, ಬಾಡಿ ಹೇಗಂತಂದರೆ ಒಂದು ಮೆಕ್ಯಾನಿಕಲ್ ಲೈಫ್ ಇದ್ದಾಗೆ ಇದು ಒಳಗಡೆ.
ಹ್ಞೂ ಹ್ಞೂ.
ಇದು ಡೈಲಿ ಏನು ಮಾಡುತ್ತೆ, ನಾವು ಇಷ್ಟು ಸಮಯಕ್ಕೆ ನಾವು food ತಿಂತೀವಿ ಅಂತಂದರೆ ಬಾಡಿಗೆ ಒಂದು ಅದು ಆ ಟೈಮಲ್ಲಿ ಅದು ಸೆಟ್ ಆಗತ್ತೆ ಒಂಥರ. ಈಗ ಕಂಪ್ಯೂಟ್ರಲ್ಲಿ ನಾವು ಹೇಗೆ ಸೆಟ್ ಮಾಡ್ತೀವೋ ಅಥವಾ ಅಲಾರಾಮ್ ಸೆಟ್ ಮಾಡ್ತೀವೋ ಆ ಥರ ಅದು ನಮ್ಮ ಬಾಡಿ ಸೆಟ್ ಮಾಡ್ಕೊಂಡ್ಬಿಡತ್ತೆ.
ಆ ರೀತಿ. ಹ್ಞೂ
ಆ ಟೈಮಿಗೆ HCl ಆ್ಯಸಿಡನ್ನು ರಿಲೀಸ್ ಮಾಡಿಬಿಡತ್ತೆ ಅದು. ಈಗ ಸಪೋಸ್ ಬೆಳಿಗ್ಗೆ ನಾವು 8 ಗಂಟೆಗೆ ಊಟ ಮಾಡ್ತೀವಿ, ಮಧ್ಯಾಹ್ನ 1 ಗಂಟೆಗೆ ನಾವು ಊಟ ಮಾಡ್ತೀವಿ ಅಂತ ಒಂದು ನಾವು ವಾರ ಆಗಲಿ 10 ದಿನ ಆಗಲಿ ಅದಕ್ಕೆ ರೂಢಿ ಮಾಡಿಬಿಟ್ರೆ, ಆ ಸಮಯದಲ್ಲಿ ಸಪೋಸ್ ನೀವು ಊಟ ಬಿಟ್ಟರೆ ಆ HCl acid correct ಆ 1 ಗಂಟೆಗೆ ರಿಲೀಸ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ಬಾಡಿಗೆ ಏನು ಗೊತ್ತಿರುತ್ತೆ, ಓ ಈಗ food ಬರುತ್ತೆ, ನಾವು ಈಗ ರಿಲೀಸ್ ಮಾಡಬೇಕು ಅಂತ.
ಓಕೆ.
ಯಾಕೆಂದರೆ ಅದು ಸೆಟ್ ಆಗಿರುತ್ತೆ ನೋಡಿ, ರೊಟೀನ್ ಆಗಿರುತ್ತೆ.
ಹಾಂ ಹಾಂ. ಹೌದು.
ಇವ್ರು ಊಟ ಬಿಟ್ಟಾಗ ಏನಾಗುತ್ತೆ, ಆ HCl acid ಅದು ಗ್ಯಾಸ್ ಉತ್ಪತ್ತಿ ಆಗುತ್ತೆ.
ಹ್ಞೂ
ಗ್ಯಾಸ್ ಉತ್ಪತ್ತಿ ಆದಾಗ ಅದು ನಿಮಗೆ ಎದೆ ಉರಿನೂ ಕಾರಣ ಆಗುತ್ತೆ. ಜಾಸ್ತಿ ಪ್ರೆಷರ್ ಜಾಸ್ತಿ ಆದಾಗ ಅದೇ ರೀತಿ ಇವರು ಕಂಟಿನ್ಯೂ ಮಾಡಿದ್ರೆ ತಲೆನೋವರೆಗೂ ಬರುತ್ತೆ.
ಹ್ಞೂ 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 ಹ್ಞೂ
ಅದು ಅವಾಯ್ಡ್ ಮಾಡಬೇಕು ಅಂತಂದರೆ ಫಸ್ಟ್ ಆಫ್ ಆಲು ಸರಿಯಾದ ಸಮಯದಲ್ಲಿ ತಿನ್ನೋದು ಒಂದನೇದು ಕ್ರಮ.
ಹ್ಞೂ ಹ್ಞೂ ಹ್ಞೂ.
ಎರಡನೇದು ಕ್ರಮ ಏನು ಅಂತಂದರೆ ಸಾಧ್ಯ ಆದಷ್ಟು ಈ ವೆಜಿಟೇರಿಯನ್ ಆಗಬೇಕು ಅಂತ ಹೇಳೋದು. ಯಾಕೆ ಅಂತಂದರೆ ಇದು ನೋಡಿ, ಒಂದನೇದು ನಾನ್ ವೆಜ್ ತಿನ್ನೋದ್ರಿಂದ ತಿನ್ನಲಿ, ತಿನ್ನೋದು ಬೇಡ ಅಂತ ರೇರು, ಯಾವಾಗಾದರೂ ಒಂದು ಸತಿ ತಿನ್ನಲಿ, ಆದರೆ ರೆಗ್ಯುಲರ್ ಅತಿ ಬೇಡ ಅಂತ ನಾನು ಹೇಳೋದು.
ಅತಿ ಬೇಡ. ಹ್ಞೂ
ಯಾವಾಗ ಈಗ ಅತಿ ತಿನ್ನೋದ್ರಿಂದ ಏನು ದುಷ್ಪರಿಣಾಮಗಳು ಆಗತ್ತೆ ಅಂತಂದರೆ ನೋಡಿ, ಅದು faat ಕಂಟೆಂಟ್ ಜಾಸ್ತಿ ಇರುತ್ತೆ ನಾನ್ ವೆಜ್ಜಲ್ಲಿ, ಫ್ಯಾಟಿ ಲಿವರ್ಗೂ ಸಮಸ್ಯೆ ಆಗುತ್ತೆ.
ಹೌದು.
ಅದು ಆಮೇಲೆ ಅದು ಒಂದಾದರೆ ಫ್ಯಾಟಿ ಲಿವರು, ವೆಯ್ಟ್ ಗೇನು ಇವೆಲ್ಲ ಆಗೋದೊಂದು ಸಮಸ್ಯೆ ಒಂದು. ಎರಡನೇದು, ಈಗ ಆ್ಯನಿಮಲ್ಸಿಗೆ ಯಾವ್ಯಾವ ಡಿಸೀಸ್ ಬಂದಿರುತ್ತೆ ಅಂತ ಗೊತ್ತಿರಲ್ಲ. ಅದು ತಿಂದಾಗ 100ಕ್ಕೆ 100% ಬರದೇ ಇರ್ಬೋದು.
ಸ್ವಲ್ಪ ಅದರ
ಸಹಜ ಅಲ್ವಾ? ಅದರಿಂದ ಕೆಲವೊಂದು ಪರ್ಸೆಂಟು ಡಿಸೀಸಸ್ಸು ಟ್ರಾನ್ಸ್ಮಿಟ್ ಆಗ್ತಾ ಇದೆ. ಈಗ ನೋಡಿ, ಈ ಕೊರೋನಾ ವೈರಸ್ ಗಿರಸ್ ಎಲ್ಲಿದ್ದು ಬಂತು ಅಂದರೆ ಈಗ ಆ ಥರ ಎಲ್ಲ ಆ್ಯನಿಮಲ್ಸ್ ಈಗ ಚೈನಾದಲ್ಲೇ ಯಾಕೆ ಬಂತು? ಚೈನಾದಲ್ಲಿ ನಮ್ಮ ಇಂಡಿಯಾದ ಎಷ್ಟೋ ಬೆಟ್ರು. ಚೈನಾದಲ್ಲಿ ಕಪ್ಪೆ ತಿಂತಾರೆ, ಜೊಂಡಗ ತಿಂತಾರೆ, ಅದು ನೀವು ಏನಂತೀರ ಅದನ್ನೆಲ್ಲ ಹಾವು ಹಿಡ್ಕೊಂಡು ಎಲ್ಲ ತಿಂತಾರೆ ಅವರು. ಆದರೆ ಅದರಲ್ಲಿರೋ ಡಿಸೀಸಸ್ ನಮ್ಗೆ ಬರುತ್ತೆ ಅನ್ನೋ ಪ್ರಜ್ಞಾನೂ ಅವ್ರಿಗಿಲ್ಲ. ಅವ್ರು ಯಾವ ಹಾದಿನಲ್ಲಿ ಹೊಂಟಿದಾರೋ ಅವ್ರಿಗೆ ಬಿಟ್ಟಿದ್ದು. ಬಟ್ ಅದ್ರದ್ದು ಇಫೆಕ್ಟ್ ಅಂದರೆ ನಾನು ಇದನ್ನ ಯಾಕೆ ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಯಾವುದೇ ಆಗಲಿ ಈಗ ಮನುಷ್ಯ ಇರೋದು ಬೇರೆ, ವೆಜಿಟೇರಿಯನ್ ತಿನ್ನೋದ್ರಿಂದ ನಮಗೆ ರೋಗಗಳು ಕಡಿಮೆ. ಈಗ ಕೆಲವೊಂದು ವೇರಿಯೇಷನ್, food ವೇರಿಯೇಷನ್ ಬರಂದ್ರೆ ಅದು ಕಂಟ್ರೋಲೇಬಲ್ ಇರುತ್ತೆ. ಇದರಲ್ಲಿ ಏನಾಗುತ್ತೆ, ಕೆಲವೊಂದು ಸೀವಿಯರ್ಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಫುಡ್ಡನ್ನು ಸಿಂಪಲ್ ಸರಳವಾದ ಆಹಾರನ ತಿನ್ನಿ ಮತ್ತು ಲಿಮಿಟಲ್ಲಿ ತಿನ್ನಿ. ನಿಮಗೆ ಎಷ್ಟು ಹಸಿವಿರುತ್ತೋ ಅಷ್ಟೇ ತಿನ್ನಿ. ಒಂದು ahara paddati. ಇನ್ನು ನೀರು ಕುಡಿಯೋದು ಅಷ್ಟೇ ಇಂಪಾರ್ಟೆಂಟು. ಫಸ್ಟ್ ತಿಂದ ತಕ್ಷಣ ನೀರು ಕುಡಿಬೇಡಿ. ತಿಂದ ತಕ್ಷಣ ಒಂದು ಅರ್ಧ ಗಂಟೆ ಅದಕ್ಕೆ ಡೈಜೆಸ್ಟ್ ಕ್ಲೀನ್ ಆಗಕ್ಕೆ ಬಿಡಿ. ಯಾಕೆ ಅಂತಂದರೆ ತಿಂದ ತಕ್ಷಣ ಸಪೋಸ್ ನಾವು ನೀರು ಕುಡಿದ್ಬಿಟ್ರೆ ಅದು ಆಹಾರ ಎಲ್ಲ ಡೈಲ್ಯೂಟ್ ಆಗಿಬಿಡುತ್ತೆ, ಪಚನಕ್ರಿಯೆ ಇನ್ನೂ ಡಿಲೇ ಹಾಕ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ತಿಂದ ತಕ್ಷಣ ಒಂದು ಅರ್ಧ ಗಂಟೆ ಬಿಟ್ಟು ಬಾಯಿ ಸ್ವಲ್ಪ ಮುಕ್ಕಳಿಸ್ಬಿಡಿ, ಒಂದು ಅರ್ಧ ಗಂಟೆ ಬಿಟ್ಟು ನೀರು ಕುಡೀರಿ. ಆಮೇಲೆ ಇನ್ನು ಕೆಲವೊಬ್ರಿಗೆ ತುಂಬ ರಾಂಗ್ ಗೈಡ್ಲೈನ್ಸ್ ಮಾಡಿಬಿಡ್ತಾರೆ. ಕೆಲವರು ನಮ್ಮ ಹತ್ರ ಪೇಷಂಟ್ ವೆಯ್ಟ್ ಗೇನ್ ಆದವ್ರು ಬರ್ತಾರೆ, ಬಂದಾಗ ಬಾಟಲ್ ಇರುತ್ತೆ ಕುಡಿತಾರೆ. ಇಲ್ಲಿ ನಾವು ಇಟ್ಟಿದ್ದ ನೀರು ಹಾಗೆ ಒಂದು ಮಾತಾಡ್ತಾ ಮಾತಾಡ್ತಾ 1 ಲೀಟ್ರ್ 2 ಲೀಟ್ರ್ ಕುಡಿತಾರೆ. ನಾವು ಹೇಳ್ತೀವಿ, ಯಾಕೆ ಇಷ್ಟೊಂದು ನೀರು ಕುಡಿತೀರಿ? ಇಲ್ಲ ಸರ್, ನೀರು ಕುಡಿದ್ರೆ ಮೂತ್ರಪಿಂಡ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ, ಕಿಡ್ನಿನಲ್ಲಿ ಸ್ಟೋನ್ ಆಗಲ್ಲ. ನಾನು ಹೇಳಿದೆ ಅವೆಲ್ಲ ರಾಂಗ್ ಕಾನ್ಸೆಪ್ಟ್, ಹಾಗಲ್ಲ. ಅದು ಯಾರಿಗೆ ಅಪ್ಲೈ ಆಗತ್ತಂದರೆ, ಏನು ಇಡೀ ದಿನ ನೀರೇ ಕುಡಿದೇ ಇದ್ದರೆ, ಇಡೀ ದಿನ ಊಟನೇ ಮಾಡದೇ ಇದ್ದರೆ ಅವಾಗವಾಗ ನೀರು ಕುಡಿ ಅಂತ ಅವ್ರು ಹೇಳಿರ್ತಾರೆ. ಇದನ್ನು ಅವ್ರು ಅಪಾರ್ಥ ಮಾಡ್ಕೊತಾರೆ. ಇನ್ನು ಕೆಲವೊಂದು ಸತಿ ವಯಸ್ಸು ವರ್ಷನೂ ಆಗತ್ತೆ. ಕೆಲವೊಬ್ರು ನೀರು ಜಾಸ್ತಿ ಕುಡಿದ್ರೆ ಇದು ಕಿಡ್ನಿನಲ್ಲಿ ಸ್ಟೋನ್ ಆಗಲ್ಲ, ಕಿಡ್ನಿ ಚೆನ್ನಾಗಿರತ್ತೆ ಅಂತ ಅವ್ರು ಹೇಳೋರೇ ಮಿಸ್ಅಂಡರ್ಸ್ಟ್ಯಾಂಡಿಂಗು ಇರುತ್ತೆ, ಅವ್ರಿಗೂ ಕಂಪ್ಲೀಟ್ ನಾಲೆಜ್ ಇರಲ್ಲ, ಹಾಗಾಗತ್ತೆ. ಅದು ಮಾಡಬೇಡಿ. ಏನು ಸರಿಯಾದ ಕ್ರಮ ಏನು ಅಂತಂದರೆ, ಒಂದು ಸತಿ ನಿಮ್ಗೆ ಬಾಯಾರಿಕೆ ಆಯಿತಾ, ಒಂದು 200 to 250 ml ನೀರು ಕುಡೀರಿ, ಸಾಕು. ಯಾಕೆಂದರೆ ಬಾಡಿಗೆ ದಾಹ ಅನ್ನೋದನ್ನು ತೀರಿಸ್ಬೇಕು. ಆಮೇಲೆ ಎದ್ದ ತಕ್ಷಣ ಘಟ ಘಟ ಕುಡ್ಕೋಬೇಡಿ, ಒಂದು ಸಿಪ್ ಬೈ ಸಿಪ್ ಕುಡೀರಿ. ಈಗ ಜ್ಯೂಸು ಪಾನಕ ಕುಡಿತೀರಲ್ಲ, ಆ ಥರ ನೀರು ಕುಡೀರಿ, ನಿಧಾನಕ್ಕೆ ಕುಡೀರಿ. ಈಗ ನೋಡಿ, ಸಡನ್ನಾಗಿ ಎಲ್ಲೋ ಈಗ ಬೇಸಿಗೆ ಶುರು ಆಗುತ್ತೆ, ಬೇಸಿಗೆಯಿಂದ ಹೋಗಾಗ ಹೊರಗಡೆ ಹೋಗಿ ಬಂದ ತಕ್ಷಣ ತುಂಬ ಬಾಯಾರಿಕೆ ಆದಾಗ ಗಟ್ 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 ಕುಡಿದು ಬಿಡ್ತಾರೆ, ಅದರಿಂದ ಸೈಡ್ ಇಫೆಕ್ಟ್ ಆಗುತ್ತೆ. ನೀರು ಚೆನ್ನಾಗಿತ್ತು ಓಕೆ, ಚೆನ್ನಾಗಿಲ್ಲ ಅಂದರೆ ಲೂಸ್ ಮೋಷನ್ನು ಅದು ಇದು ಶುರು. ಅದಕ್ಕೆ ಯಾವುದೇ ಆಗಲಿ ಮಾಡುವಾಗ ಲಿಮಿಟಲ್ಲಿ ನಿಧಾನಕ್ಕೆ ಕ್ರಮೇಣವಾಗಿ ಪೇಷನ್ಸ್ ಇಟ್ಕೊಂಡು ಮಾಡಿದರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಒಂದು ಸತಿ ಬಾಯಾರಿಕೆ ಆದಾಗ 250 mlವರೆಗೂ ಕುಡಿಬೋದು. ಯಾಕೆಂದರೆ ಚಿಕ್ಕ ಬಾಟಲ್ ಪ್ಯಾಕೇಜಿಂಗು 250 ml ಬರುತ್ತೆ. ಇವಾಗ ಯಾಕೆ ಮಾಡಿರ್ತಾರಂದರೆ ಅದು ಒನ್ ಟೈಮ್ ಕುಡಿಲಿ ಅಂತಾನೆ.
ಈಗ ಅದು ಮಾಡಿರೋದು ಸೈಂಟಿಫಿಕ್ ರೀಸನ್ನು ಅದೇ. ಒನ್ ಟೈಮ್ ಅದು ಹೇಗೆ ಸಿಪ್ ಬೈ ಸಿಪ್ ಕುಡಿದ್ರೆ ದಾಹ ತೀರತ್ತೆ, ಸೈಡ್ ಎಫೆಕ್ಟ್ ಯಾವುದೂ ಆಗಲ್ಲ, ವೇಟ್ ಗೇನ್ ಆಗಲ್ಲ, ಆಮೇಲೆ ತಿಂದಿರೋ ಆಹಾರದ್ದು ಡೈಲ್ಯೂಟ್ ಆಗಲ್ಲ, ಡೈಜೆಷನ್ನು ಕರೆಕ್ಟಾಗಿರುತ್ತೆ. ಅಷ್ಟು ಮಾಡಿ ಮತ್ತೆ 1 ಅವರ್ ಬಿಟ್ಟು ನಿಮ್ಗೆ ಕುಡಿಬೇಕನ್ಸತ್ತಾ, ಮತ್ತೆ ಅಷ್ಟು ಕುಡೀರಿ. ಸೊ ಏನು ಬೆಳಿಗ್ಗೆ ಎದ್ದ ತಕ್ಷಣ 2 ಲೀಟ್ರ್ ನಾನು ನೀರು ಕುಡಿತೀನಿ ಅಂತ ಬರ್ತಾರೆ. ಅದು ಆಮೇಲೆ ವೇಟ್ ಗೇನ್ ಆಗಿದೆ ಸರ್ ಅಂತಾರೆ. ನಾನಂತೀನಿ ಕ್ವಶನು ನಿಮ್ಮ ಹತ್ರನೇ ಇದೆ, ಆನ್ಸರು ನಿಮ್ಮ ಹತ್ರ ಇದೆ, ನಾನೇನು ಸರಿ ಮಾಡಲಿ? ನೀವು ಅದನ್ನು ನಿಮ್ಮ food ಮತ್ತು ವಾಟರ್ ಲೈಫ್ ಸ್ಟೈಲ್ ಸರಿ ಮಾಡ್ಕೊಳ್ಳಿ, ಸರಿ ಹೋಗ್ತೀರಾ, ನನಗೆ ಕೊಡೋದು ದುಡ್ಡು ಕೊಡೋದು ಬೇಡ, ಅಲ್ಲೇ ನೀವು ಸರಿ ಆಗ್ತೀರಾ ಅಂತ ಹೇಳ್ತೀವಿ. ಸರ್ ನಾವು ನಿಮ್ಮ ಹತ್ರ ಬಂದು ನೀವು ಫ್ರೀಯಾಗಿ ಸಜೆಷನ್ ಕೊಟ್ಟು ಕಳಿಸ್ತೀರಲ್ಲ ಸರ್ ಅಂತ ಎಷ್ಟೋ ಪೇಷಂಟ್ ನನಗೆ ಹೇಳ್ತಾರೆ. ನಾನು ಹೇಳೋದು ದುಡ್ಡು ಮಾಡೋ ಇಂಟೆನ್ಷನಲ್ಲಿ ನಾನು ಇಲ್ಲಿ ಕೂತಿಲ್ಲ, ನಾನು ಕೂತಿರೋದು ಜನಗಳಿಗೆ ಸೇವೆ ಆಗಲಿ ಅಂತ. ಈಗ ನಮಗೆ ಅವ್ರ ಕೃಪೆ ಆಗಿರೋದ್ರಿಂದ ಫಸ್ಟ್ ಜನಗಳ ಸೇವೆ ನಮ್ಮ ಇಂಟೆನ್ಷನ್ನು. ಹೀಗಾಗಿ ಇದನ್ನು ಸರಿಯಾದ ಕ್ರಮಗಳಲ್ಲಿ ಮಾಡೋದ್ರಿಂದ ನಾವು ಈ ಗ್ಯಾಸ್ಟ್ರಿಕ್ ಅನ್ನೋ ಸಮಸ್ಯೆಯಿಂದ ಹೊರಬರ್ಬೋದು, ಬೇರೆ ಆರೋಗ್ಯದ ತೊಂದರೆಗಳಿಂದನೂ ನಾವು ಹೊರಗೆ ಬರ್ಬೋದು.
Super sir. ಮತ್ತು ಇನ್ನೊಂದು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್, ಈಗ ಸಾಕಷ್ಟು ಈ ಡ್ರೈವರ್ಸ್ಗಳಿಗೆ, ಬಸ್ ಡ್ರೈವರ್ಗಳಾಗ್ಬೋದು ಇಲ್ಲ ದೊಡ್ಡ ದೊಡ್ಡ ಲಾರಿಗಳು, ಇವರೆಲ್ಲರೂ ತುಂಬ ಲಾಂಗ್ ಡ್ರೈವಿಂಗ್ ಮಾಡ್ತಾರೆ, ಟೈಮ್ಗಳಲ್ಲಿ ಊಟಗಳು ಮಾಡಿರಲ್ಲ, ಯಾವಾಗ ಅವ್ರು ಟೈಮ್ ಸಿಕ್ಕಿದಾಗ ಮಾಡ್ಕೊತಾರೆ.
ಹೌದು ಹೌದು.
ಸೊ ಕೆಲವರು ಅವ್ರಿಗೆ ತುಂಬ ಹೊಟ್ಟೆ ಭಾಗ ತುಂಬ ದಪ್ಪ ಇರೋದ್ರಿಂದ ಕೇಳಿದಾಗ ಇಲ್ಲ ಇದೆಲ್ಲ ಗ್ಯಾಸ್ಟ್ರಿಕ್ದು ಸಮಸ್ಯೆ. ಸುಮಾರು ಜನ ಈಗ ಗ್ಯಾಸ್ಟ್ರಿಕ್ಗೋಸ್ಕರ ಈ ಥರ ಯಾಕೆ ಈ ಥರ ಇಷ್ಟೊಂದು ಊಟ ಕಮ್ಮಿ ತಿಂತಾರೆ, ಕಡಿಮೆನೇ ಊಟ ಮಾಡಿದ್ರೂ ಹೊಟ್ಟೆ ದಪ್ಪ ಇರೋದು ಹೇಗೆ ಅಂದರೆ ಅದು ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ ಹೇಳ್ತಾರಲ್ಲ, ಇದು ಗ್ಯಾಸ್ಟ್ರಿಕ್ನಿಂದ ಹೊಟ್ಟೆ ದಪ್ಪ ಆಗೋ ಚಾನ್ಸ್ ಇರುತ್ತಾ ಇಲ್ಲ ಇದು ಬೇರೆ ಸೈಡ್ ಎಫೆಕ್ಟ್ಸಾ, ಏನು ಸರ್ ಇದು?
ಒಂದು ಅವರು ಯೂಶ್ವಲಿ ಲಿಮಿಟ್ ಮಾಡಲ್ಲ. ಒಂದೇದ್ದು ಫುಡ್ಡನ್ನು ತುಂಬ ಕಮ್ಮಿ ತಿಂತೇವೆ ಅಂತ ಹೇಳ್ತಾರಲ್ವ, ಅದರಲ್ಲಿ ಅವರು ಏನು ಮಾಡ್ತಾರೆ, ಧಾಬಾಗಳಲ್ಲಿ ಜಾಸ್ತಿ ಪ್ರಿಫರ್ ಮಾಡೋದ್ರಿಂದ ಅದು ಸ್ಪೈಸಿ food ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಆ ಸ್ಪೈಸಿ ಫುಡ್ಡಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿ ಮತ್ತು ಮಸಾಲೆ ಪದಾರ್ಥಗಳು ಜಾಸ್ತಿ ಇರೋದ್ರಿಂದ ಅದರಿಂದ ಒಂದು ಸ್ವಲ್ಪ ಇದು ಆಗುತ್ತೆ, ಇಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇನ್ನೊಂದು, ಇವರು ಟೈಮ್ ಮೇಂಟೈನ್ ಮಾಡಲ್ಲ.
ಹ್ಞೂ
ಆ ಟೈಮನ್ನು ಮೇಂಟೈನ್ ಮಾಡಿಬಿಡ್ಬೇಕು ಅವರು ಕರೆಕ್ಟಾಗಿ.
ಹ್ಞೂ
ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗಲಿ, ಒಂದು ಟೈಮ್ ಮೇಂಟೈನ್ ಮಾಡಬೇಕು ಮತ್ತು ಸ್ಪೈಸಿ ಕಡಿಮೆ ತಿನ್ನಬೇಕು.
ಹ್ಞೂ
ಇದನ್ನು ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಅವಾಗವಾಗ ಸ್ವಲ್ಪ ಸ್ವಲ್ಪ ಲೈಟಾಗಿ ಕುಡ್ಕೊಂಡು ಅವರು ಅದನ್ನು ಕಂಟ್ರೋಲಿಗೆ ತರ್ಬೋದು ಒಂದು. ಇನ್ನೊಂದು, ಅದ್ರ ಜೊತೆಗೆ ಈ ಡ್ರೈವರ್ಸ್ಗಳಿಗೆ ಎಸ್ಪೆಷಲಿ ಹೊಟ್ಟೆ ದಪ್ಪ ಭಾಗ ಕಡಿಮೆ ಮಾಡಬೇಕು ಅನ್ನೋದಾದರೆ, ಅವ್ರದ್ದು ಡ್ಯೂಟಿ ಕೆಲವೊಬ್ರದ್ದು ನೈಟ್ ಇರುತ್ತೆ, ಕೆಲವೊಬ್ರದ್ದು ಡೇ ಇರುತ್ತೆ.
ಹ್ಞೂ
ಡೇ ಡ್ಯೂಟಿ ಇದ್ದರೆ ಸಪೋಸು 8 ಗಂಟೆಗೆ ಇದೆಯಾ, 7 ಗಂಟೆ ಅವ್ರ ಮನೆ ಬಿಡಬೇಕಾ, 5 ಗಂಟೆಗೆ ಹೇಳಿ, 6 ಗಂಟೆಯಿಂದ 7 ಗಂಟೆ ಎಲ್ಲ ರೆಡಿ ಆಗಿಬಿಟ್ಟು 1 ಅವರ್ 5 ಗಂಟೆಯಿಂದ 6 ಗಂಟೆ ವಾಕಿಂಗ್ ಮುಗಿಸಿ ಫಸ್ಟು.
ಹ್ಞೂ ಹ್ಞೂ
ವಾಕಿಂಗ್ ಮುಗಿಸ್ಕೊಂಡು ಮನೆಯಿಂದ ರೆಡಿಯಾಗಿ ನೀವು ಅಟೆಂಡ್ ಮಾಡ್ಕೊಂಡು ಹೋಗಿ. ಇನ್ನು ಸರ್ ನನಗೆ ಆ ಥರ ಟೈಮ್ ಆಗೋದೇ ಇಲ್ವಾ, ಓಕೆ, ಸಾಯಂಕಾಲದವರೆಗೂ ರೀಚ್ ಆಗುತ್ತೆ. ಸಾಯಂಕಾಲ ಅಟ್ಲೀಸ್ಟ್ ನಿಮ್ಮ ಡ್ಯೂಟಿ ಮುಗಿಯತ್ತಲ್ವಾ, ಒಂದು 10 ಅವರ್ ಲಾಂಗ್ ಜರ್ನಿ ಇದ್ದರೆ 10 ಅವರ್ ಇರುತ್ತೆ. ಈಗ ಶಾರ್ಟ್ ಜರ್ನಿ ಇದ್ದರೆ ಮಧ್ಯಾಹ್ನಕ್ಕೆ ಫ್ರೀ ಆಗಿಬಿಡ್ತಾರೆ ಅವರು.
ಹೌದು.
ಇನ್ನು ನಾವು ಲಾಂಗ್ ಮಧ್ಯಾಹ್ನಕ್ಕೆ ಫ್ರೀ ಆದರೆ ಮಧ್ಯಾಹ್ನ ಮಾಡ್ಕೊಳ್ಳಿ ವಾಕಿಂಗು. ಲಾಂಗ್ ಜರ್ನಿವರೆಗೂ ನಾನು ಹೇಳ್ತಾ ಇರೋದು ಇದನ್ನು. ಬೆಳಿಗ್ಗೆ ಸಮಯ ಇನ್ ಕೇಸ್ ಆಗಿಲ್ಲ ಅಂದರೆ ಸಾಯಂಕಾಲ ಎಲ್ಲ ಅವ್ರು ಡ್ಯೂಟಿ ಮುಗಿದ ಮೇಲೆ ಊಟ ಮಾಡಿಕೊಂಡು ಅವಾಗ 1 ಅವರ್ ವಾಕ್ ಮಾಡಲಿ.
ಅದರಿಂದ ಆ ಸಮಸ್ಯೆಯಿಂದ ಅವರು ಆವಾಗ ಹೊರಗೆ ಬರ್ಬೋದು.
ಓಕೆ, ಅಂದರೆ ಈಗ ಹಾಂ
ಯಾಕೆಂದರೆ ನೋಡಿ, ನೀವು ಈಗ ಕೇಳಿದರೆ ಇದು ನಮ್ಗೆ ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದಾನೇ ಹೇಳ್ಬೇಕು. ಈಗ ನಮ್ಮ ಹತ್ರ ಬರೋದೇ ಬೇಕಾಗಿಲ್ಲ, ಇಷ್ಟು ಅವ್ರು ಫಾಲೋ ಮಾಡಿದರೆ ಅಲ್ಲಿಂದನೇ ಅವ್ರು ಅದನ್ನು ಪ್ರಾಬ್ಲಮನ್ನು ಸರಿ ಮಾಡ್ಕೋಬೋದು.
ಹ್ಞೂ ಹ್ಞೂ ಸೊ ಈ ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಿದ್ದ ಎಕ್ಸ್ಟ್ರಾ ಟಾಬ್ಲೆಟ್ಸ್ಗಳು, ಮಾತ್ರೆಗಳು, ಇಲ್ಲ ಇನ್ನೇನಾದರೂ ಲಿಕ್ವಿಡ್ ಐಟಮ್ಗಳು ನಿಮ್ಮ ಕಡೆಯಿಂದ ಏನು ಸಿಗುತ್ತೆ ಸರ್?
ಯಾವುದು ನಾವು ಕೊಡಲ್ಲ, ಓನ್ಲಿ food ಕೊಡ್ತೀವಿ. ಒಂದು ಪೌಡ್ರ್ ಇರುತ್ತೆ, ಖಾಲಿ ಹೊಟ್ಟೆಲ್ಲೇ ತೊಗೊಳ್ಳೋದು. ಅದು ಹೇಗೆ ಅಂದರೆ ಈ ಜೀರಿಗೆ ಇರುತ್ತೆ ಪ್ರತಿಯೊಂದು ಮನೆಯಲ್ಲಿ, ಅಂಥದ್ದು ಒಂದು 10 ಐಟಮ್ಸ್ ನಾವು ಮಿಕ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ಸ್ಟ್ರಾಂಗ್ ಆಗಲಿಕ್ಕೇನು, ರಕ್ತ ಶುದ್ಧಿ ಆಗಲಿಕ್ಕೇನು, ಆ ಗ್ಯಾಸ್ ರೆಡ್ಯೂಸ್ ಮಾಡಲಿಕ್ಕೇನು, ಇದೆಲ್ಲದಕ್ಕೂ ಒಂದು ಮಿಶ್ರಣ ಮಾಡಿಕೊಡ್ತೀವಿ.
ಹ್ಞೂ
ಅದು ಖಾಲಿ ಹೊಟ್ಟೆಲಿ ಒಂದು ಸ್ಪೂನ್ ದಿನ ಒಂದೇ ಸ್ಪೂನು ತೊಗೊಂಡ್ರೆ ಸಾಕು, ಅದಕ್ಕೆ ಅದು ಕಡಿಮೆ ಆಗುತ್ತೆ.
ಹ್ಞೂ
ಇದು ಇಲ್ಲಿದೆ ನೋಡಿ, ಇದೆ, ಇದು ನೀವು ನೋಡಿ ಸ್ಮೆಲ್ಲು ನೋಡ್ಬೋದು ನೀವು ಇದನ್ನು.
ಸೂಪರ್. ಹೌದಾ?
ಇದರಲ್ಲಿ ಜೀರಿಗೆ ಬಿಟ್ಟು ಥರದ್ದೇ ಇರುತ್ತೆ, ನ್ಯಾಚುರಲ್ food ಇದೆಯಾ ಆರ್ಟಿಫಿಷಿಯಲ್ ಇದೆಯಾ ನೋಡಿ ಗೊತ್ತಾಗತ್ತೆ.
ಓಕೆ ಓಕೆ ಓಕೆ, ಹಾಂ, ಸೂಪರ್. ಅಂದರೆ ಇಷ್ಟೇ ಇದು ಇದು ಹತ್ತತ್ರ ಇದು ಈ ಬಾಟ್ಲ್ ನೀವು ತೋರಿಸಿದ್ರಲ್ಲ, ಎಷ್ಟು ದಿನದವರೆಗೂ ಇದನ್ನು ತಗೊಳ್ಬೋದು?
1 ಮಂತು ಅದು 32 ಸ್ಪೂನೇ ಹಾಕಿರ್ತೀವಿ ಅದರಲ್ಲಿ ಬೇಕು ಅಂತ.
1 ಮಂತ್ ಬಾಟ್ಲು. ಹೌದಾ?
1 ಮಂತ್ ಕೋರ್ಸ್ ಅಂತ ಕೊಡ್ತೀವಿ.
ಡೈಲಿ ಬೆಳಗ್ಗೆ ಒಂದು ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ.
ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು,
ಹಾಂ, ಸೊ ಇದು ಗ್ಯಾಸ್ಟ್ರಿಕ್ ಸಮಸ್ಯೆನ ಬಗೆಹರಿಸ್ಕೊಳ್ಳುತ್ತೆ ಮತ್ತು ಜೀರ್ಣಕ್ರಿಯೆನ ಹೆಚ್ಚಿಗೆ ಮಾಡುತ್ತೆ.
ಬಗೆಹರಿಸ್ಬೋದು. ಗ್ಯಾಸ್ಟ್ರಿಕ್ ಜೀರ್ಣ ಡೈಜೆಸ್ಟಿವ್ ಸಿಸ್ಟಮ್ ಏನಿದೆ ನೋಡಿ, ಅದನ್ನು ಕಂಪ್ಲೀಟ್ ಸರಿ ಮಾಡುತ್ತೆ.
ಹಾಂ,
ಇದರಿಂದ ಮಲಬದ್ಧತೆ ಆಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಎಲ್ಲ ಬರುತ್ತೆ ಅವೆಲ್ಲ.
ಸೂಪರ್.
ಆಮೇಲೆ ರಕ್ತ ಶುದ್ಧಿ ಮಾಡುತ್ತೆ, ಅಷ್ಟೆಲ್ಲ ಕೆಲಸ ಮಾಡುತ್ತೆ.
ಹ್ಞೂ, ಸೂಪರ್ ಸರ್. ಸರ್ ಸರ್ ಈ ಮೆಡಿಸನ್ ಬಂದು ನೀವೇ ಪ್ರಿಪೇರ್ ಮಾಡೋದಾ?
ಹೌದು ಹೌದು ಹೌದು.
ಹಾಂ, ಓಕೆ. ಸೊ
ನಾ ಹೇಳಿದ್ನಲ್ಲ, ರಿಜಿಸ್ಟರ್ಡ್ ಫಾರ್ಮಸಿ. ನಾವು ಓದಿರೋದು ಫಾರ್ಮಸಿ 20-25 ವರ್ಷ ಆಯಿತು.
ಹ್ಞೂ
ಎಲ್ಲ ಇದು ಬಿಡಿ ಜನರಲ್ ಆಯಿತು.
ಹ್ಞೂ
ನಾವು ಕೆಮಿಕಲಲ್ಲೇ, ನಾವು ಅಲೋಪತಿನಲ್ಲೇ ಮೆಡಿಸಿನ್ ರೆಡಿ ಮಾಡೋದೇ ಫಾರ್ಮಸಿಸ್ಟ್ಗಳು.
ಸೂಪರ್. ಓಕೆ, ನೆಕ್ಸ್ಟ್ ಬೇರೆ ವಿಚಾರಗಳು ಮಾತಾಡೋಣ ಸರ್.
ಓಕೆ, ನಮಸ್ತೆ.
ನಮಸ್ಕಾರ.